ಈಗ ನಾವು ಕದ್ದಿ ಎಳ್ನೀರು ಕುಡಿಯೋದ್ರಾಗೆ ಮಜಾ ಅಂತ ನಿಮ್ಗೂ ಗೊತ್ತು.
ಯಾವ ಬೋಳಿ ಮಗ ಹೇಳಿದ್ರಿ?
ಈಗ ಕದ್ದಿ ಎಳ್ನೀರು ಕುಡಿಯಕ್ ಹೋಗ್ತಿದ್ವಿ, ಬರ್ರಿ ತೋರಿಸ್ತೀನಿ. Guys, ಮಕ ನೋಡ್ಕೊಳ್ಳಿ. ಅವನೇನಾದ್ರೂ
ಹತ್ತರೋ.
ಅಂದ್ರೆ
ಸುಮ್ಮನೆ ರಾಯೋ, ನೀನ್ ನೋಡೋಣ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನೀಟಾಗಿ ಕಟ್ಟಿ ಹೆಂಗ್ ಗೊತ್ತಾ ಶಿಷ್ಯ, ಈ ಮಟ್ಟದಿಂದ ನಿಂದ ಖಾಲಿ ಕಟ್ಟಿ ನೋಡು, ಆ ಮಟ್ಟಿಗೆ ಹಾಕ್ಕೊಡು.
ಇವರೇ ಗುರುಗಳು.
ಗುರುಗಳು ನಮ್ಮ ಗುರುಗಳು.
ಹುಡುಗರ್ನ ಇವರೇ ಅಲ್ಲಿ ಹೆಂಗ ಪಾಪ ಫ್ರೀ ಫೈರ್ ಆಡ್ಕೊಂಡಿದ್ರು, ಬರೀ ಎಳ್ನೀರ್ ಕೇಳೋಣ ಅಂತ ಕರ್ಕೊಂಡ್ ಬಂದವ್ರೆ ಪಾಪ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹುಡುಗನ್ ಹಚ್ಚವ್ರೆ ನೋಡ್ರಿ ಅಲ್ ಮೇಲೆ.
ಇವೆಲ್ಲ ಹೇಳ್ಕೊಡೋದಂದ್ರೆ ಇವನೇ, ಯಾಕಂದ್ರೆ ನಾಳೆ ಒಂದ್ಸಲಿ ಮರದ ಮೇಲಿಂದ ಬಿದ್ದಿ ಕಾಲ್ ಮುರ್ಕೊಳವನೆ.
ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವತ್ ಗೊತ್ತು.
ನೋಡಿ ಗಾಯ್ಸ್, ಇವಾಗ ಕೊಯ್ತಾವನೆ. ಯಾಕಂದ್ರೆ ಮಸ್ತ್ ಎಳ್ನೀರ್ ಕುಡಿಯೋಣ ಎಲ್ಲ. ಇವನೇ ನನ್ ಮಗ.
ಅಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಎಲೆ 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 ಎಲೆ.
ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ನೋಡ್ರಿ, ಇವ್ನ್ ಬಿದ್ದ ಕೈ ಮುರ್ಕಣವನೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹತ್ತಿರನ್ ಪಾಪ ಇನ್ನ ಅಲ್ಲೇ ಅವನಿ. ಅವನಿಗೆ ಎಳ್ನೀರಿಲ್ಲ ಗೈಸ್, ಎಲ್ಲ ಕಿತ್ಕೊಂಡೋಗಿ ಕುಡಿತಾವ್ರ ಅಲ್ಲಿ.
ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ ನಾವು.
ನೋಡ್ರಿ ಪಾಪ ಒಂಟಿ ಜೀವ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಅಷ್ಟೇ.